ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವಿಪಕ್ಷದವರೆಲ್ಲ ಇವರ ಕಾಲ ಕೆಳಗಡೆ ನುಸುಳ್ಬೇಕು ಕಣ್ರಿ, ಅವರ ಪಾದದ ಧೂಳನ್ನು ತಲೆಗೆ ಹಚ್ಕೋಬೇಕು ಇವರು. ಆವಾಗಲಾದರೂ ಒಂದು ಚೂರು ಸೌಜನ್ಯ ಏನಾದರೂ ಇವಕ್ಕೆಲ್ಲ ಬರುತ್ತಾ ಅಂತ. ನಾನು ಮಾತಾಡ್ತಾ ಇರೋದು NaveenPatnaik ಅವರ ಬಗ್ಗೆ, ಒಡಿಸ್ಸಾದ ಮಾಜಿ ಮುಖ್ಯಮಂತ್ರಿ. 2 ದಶಕಕ್ಕೂ ಹೆಚ್ಚು ಕಾಲ ಒರಿಸ್ಸಾದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿ ಈಗ ಮಾಜಿ ಆದಂಥ ಮನುಷ್ಯ. ಸೌಜನ್ಯದ ಪರಾಕಾಷ್ಠೆ. ಒಬ್ಬ ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿ ತಾನು ಸೋಲನ್ನು ಅನುಭವಿಸಿದ ಸಂದರ್ಭದಲ್ಲಿ ಯಾವ ರೀತಿಯ ನಡವಳಿಕೆ ಇರಬೇಕು ಅನ್ನೋದಕ್ಕೆ ಇವ್ರಿಗಿಂತ ಒಬ್ಬ ಒಳ್ಳೆಯ ಜೀವಂತ ನಿದರ್ಶನ ನಿಮ್ಮ ಜೀವನದಲ್ಲಿ ಇನ್ನೊಬ್ಬರು ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಡೆದಂಥ ಘಟನೆ ಏನು? ಮೊನ್ನೆ ಭಾನುವಾರ ದಿವಸ ಒರಿಸ್ಸಾದ ಪುರಿಯಲ್ಲಿ ಜಗನ್ನಾಥ ರಥೋತ್ಸವ ಆಗುತ್ತೆ. ನಿಮ್ಗೆ ಗೊತ್ತಿರುವಂಥ ವಿಚಾರ, ಭಾಳ ದೊಡ್ಡ ಉತ್ಸವ ಅದು. Puri ಜಗನ್ನಾಥ ರಥೋತ್ಸವ ಅಂದರೆ ವಿಶ್ವವಿಖ್ಯಾತವಾದಂಥದ್ದು. ಮುಖ್ಯ ಅತಿಥಿ ಯಾರು ಅಂತಂದರೆ, ಅದಕ್ಕೆ ಮುಖ್ಯ ಅತಿಥಿ ನಮ್ಮ ರಾಷ್ಟ್ರಪತಿಗಳಾದಂಥ DraupadiMurmu ಅವರು. ದೊಡ್ಡ ಕಾರ್ಯಕ್ರಮ, ಬೃಹತ್ತಾದಂಥ ವೇದಿಕೆ. ರಾಷ್ಟ್ರಪತಿ DraupadiMurmu ಇದ್ದಾರೆ, ಮುಖ್ಯಮಂತ್ರಿ MohanCharnMazi ಅವರಿದ್ದಾರೆ. ಮೊನ್ನೆ ತಾನೇ ಜೂನ್ 12ಕ್ಕೆ ಅಧಿಕಾರ ವಹಿಸ್ಕೊಂಡವರು. ಅವರು ಸರಳಾತಿ ಸರಳ ವ್ಯಕ್ತಿ, ನಿಮ್ಗೆ ಗೊತ್ತಿರುವಂಥ ವಿಚಾರ. ಬೀದಿ ಬದಿಯಲ್ಲಿ ಜೀವನ ಮಾಡಿದಂಥ ಮನುಷ್ಯ ಈಗ ಮುಖ್ಯಮಂತ್ರಿ. ಅವರಿಬ್ಬರು ಉಪಮುಖ್ಯಮಂತ್ರಿಗಳಿದ್ದರು ವೇದಿಕೆಯ ಮೇಲೆ, ರಾಜ್ಯಪಾಲರಿದ್ದರು, ಮಂತ್ರಿಗಳಾದಂಥ DharmendraPradhan ಇದ್ದರು. ಇವರೆಲ್ಲರೂ ಈ ಒಂದು ದಿವ್ಯವಾದಂಥ ಕಾರ್ಯಕ್ರಮಕ್ಕೆ ಉಪಸ್ಥಿತರಾಗಿದ್ದರು, ಸಾಕ್ಷಿಯಾಗಿದ್ದರು ರಥೋತ್ಸವಕ್ಕೆ, ಜಗನ್ನಾಥ ರಥೋತ್ಸವಕ್ಕೆ. ದೂರದಲ್ಲಿ ಒಬ್ಬ ವ್ಯಕ್ತಿ ಮಾಧ್ಯಮದವರ ಪಕ್ಕದಲ್ಲಿ ನಿಂತಿದ್ದಾರೆ. ಯಾರು ಅಂತ ನೋಡಿದರೆ NaveenPatnaik. ವೇದಿಕೆ ಮೇಲಿದ್ದಂಥ ಗಣ್ಯರು ಅವ್ರು ನೋಡ್ತಾರೆ, DharmendraPradhan ನೋಡ್ತಾರೆ. ಯಾವಾಗ ಅವ್ರು ನೋಡಿದ್ರು NaveenPatnaik ಅಲ್ಲಿಂದನೇ ಹಿಂಗೆ ಕೈ ಮಾಡ್ತಾರೆ, ಎಲ್ಲರಿಗೂ ವಿಶ್ ಮಾಡ್ತಾರೆ ನಿಂತಲ್ಲಿಂದನೇ. ಜನಸಾಮಾನ್ಯರ ಮಧ್ಯೆ ಮಾಧ್ಯಮದವರ ಪಕ್ಕದಲ್ಲಿ ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಂದು ರಾಜ್ಯದ ಮಾಜಿ ಮುಖ್ಯಮಂತ್ರಿ. ಮೊದಲೇದು ತಾನು ಸೋತ ಮೇಲೆ ನಮ್ಮಲ್ಲಿರುವಂಥ ರಾಜಕಾರಣಿಗಳು ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ, ಯಾಕಂದರೆ ಇವ್ರಿಗೆ ವೇದಿಕೆ ಇರೋದಿಲ್ಲಲ್ವ, ಇವ್ರಿಗೆ ಹಾರ ತುರಾಯಿ ಬೇಕು, ಭೋಪರಾಕ್ ಹೇಳಲಿಕ್ಕೆ ವಿದೂಷಕರು ಬೇಕು. ಹೀಗಾಗಿ ಎಲ್ಲಿ ತಮಗೆ ಬೆಲೆ ಇಲ್ಲವೋ ಅಂಥ ಜಾಗಕ್ಕೆ ಇವ್ರು ಹೋಗಲ್ಲ. ಆದರೆ NaveenPatnaik ಇಂಥದ್ದೊಂದು ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ, ಸಾಕ್ಷಿಯಾಗಲಿಕ್ಕೆ, ಜಗನ್ನಾಥನ ದರ್ಶನವನ್ನು ಪಡೀಲಿಕ್ಕೆ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾಗಿ ಹೋಗ್ತಾರೆ.
ಹೋಗಿ ಜನರ ಮಧ್ಯೆ ನಿಂತಿರ್ತಾರೆ. DharmendraPradhan ನೋಡ್ತಾರೆ, ನೋಡಿ ಬನ್ನಿ ಅಂತ ಕರೀತಾರೆ. ಅವ್ರು ಇಲ್ಲಿಲ್ಲ, ನಾ ಬರಲ್ಲ ಅಂತ ಕೈ ಮಾಡ್ತಾರೆ. ಅಲ್ಲಿಂದನೇ ಬೇಡ ಬೇಡ ನೀವು ಅಲ್ಲಿರಿ, ನಾ ಇಲ್ಲಿದ್ದೀನಿ, ಕರೆಕ್ಟಾಗಿದೆ ಅಂತ. DharmendraPradhanಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಪಕ್ಕದಲ್ಲಿರುವಂಥ ಮುಖ್ಯಮಂತ್ರಿಗೆ ಹೇಳ್ತಾರೆ, ಮೋಹನ್ ಚರಣ್ ಮಾಜಿಗೆ, ನೋಡಿ ಅಲ್ಲಿ NaveenPatnaik ಅವರು ನೋಡಿರ್ತಾರೆ. ತಕ್ಷಣ ಅಲ್ಲಿಂದ ಧಾವಿಸ್ತಾರೆ DharmendraPradhan. ಧಾವಿಸಿ ಸ್ವತಃ ಕೈ ಹಿಡಿದು ವೇದಿಕೆಯ ಮೇಲೆ NaveenPatnaik ಅವ್ರನ್ನ ಕರ್ಕೊಂಡ್ಬರ್ತಾರೆ. NaveenPatnaik ಸೈಡಿಗೆ ನಿಂತಿರ್ತಾರೆ. DraupadiMurmu ಅಮ್ಮ ನೋಡ್ತಾರೆ ಅವ್ರನ್ನ, ನೋಡಿ ಇಲ್ಲಿ ಯಾಕೆ ನಿಂತಿದ್ರೆ, ಇಲ್ಲಿ ಬನ್ನಿ ಕುತ್ಕೊಳ್ಳಿ ಅಂತ ಕರ್ಕೊಂಡೋಗಿ, ಇವ್ರು ಬಂದ ತಕ್ಷಣ ಎಲ್ಲ ಎದ್ದು ನಿಲ್ತಾರೆ. NaveenPatnaik ಬಂದ ತಕ್ಷಣ ವೇದಿಕೆ ಮೇಲಿದ್ದಂಥ ಗಣ್ಯಾತಿ ಗಣ್ಯರೆಲ್ಲ ಎದ್ದು ನಿಲ್ತಾರೆ ಅವ್ರನ್ನ ಬರ್ಮಾಡಿಕೊಳ್ಳಿಕ್ಕೆ. ಅದಾದ್ಮೇಲೆ ಸೈಡಿಗೆ ನಿಂತಿರ್ತಾರೆ NaveenPatnaik. ಅವ್ರನ್ನ ಕರ್ಕೊಂಡು ಹೋಗಿ DraupadiMurmu ಅವರು ಅಲ್ಲಿ ಆಸನದಲ್ಲಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಎಂಥ ಅಭೂತಪೂರ್ವವಾದಂಥ ಘಟನೆ ಇದು. ಸಂವಿಧಾನ ಸಂವಿಧಾನ ಅಂತ ಪುಸ್ತಕ ಹೆಂಗೆ ಹಿಡ್ಕೊಂಡು ಅಲ್ಲಾಡಿಸೋದಲ್ಲ. ಸಂವಿಧಾನ ಏನು ಹೇಳಿದೆ ಅದನ್ನು ಚಾಚು ತಪ್ಪದೆ ಪಾಲಿಸ್ತಾ ಜನ ಯಾರಿಗೆ ಆದೇಶವನ್ನು ಕೊಟ್ಟಿದ್ದಾರೆ ಅವ್ರಿಗೆ ಅಧಿಕಾರ ಮಾಡಲಿಕ್ಕೆ ಬಿಟ್ಟು ತಾನು ನೇಪಥ್ಯದಲ್ಲಿ ನಿಂತಂಥ ವ್ಯಕ್ತಿ ಭಕ್ತಿ ಪರವಶತೆಗಾಗಿ ಜಗನ್ನಾಥ ರಥಯಾತ್ರೆಗೆ ಬಂದು ಜನಸಾಮಾನ್ಯರಲ್ಲಿ ಜನಸಾಮಾನ್ಯನಾದಂಥ ಐತಿಹಾಸಿಕ ಘಟನೆ ಇದು. ಒರಿಸ್ಸಾದ ಚರಿತ್ರೆಯಲ್ಲಿ ಬರೆಯಬೇಕಾದಂಥ ವಿಚಾರ, ಇತಿಹಾಸದಲ್ಲಿ ಬರೆಯಬೇಕಾದಂಥ ವಿಚಾರ. ಸಾಮಾನ್ಯ ಕುಟುಂಬದಿಂದ ಬಂದಂಥವರಲ್ಲ NaveenPatnaik. ಅವರ ತಂದೆ ಗರುಡ ಏರ್ಲೈನ್ಸ್ ಅಂತ ಏರ್ಲೈನ್ಸ್ ನಡೆಸೋರು BijuPatnaik. ಅದಾದಮೇಲೆ ಯುದ್ಧ ವಿಮಾನದ ಪೈಲಟ್ ಆಗಿದ್ದಂಥ ವ್ಯಕ್ತಿ. ಅವರಿರುವರೆಗೂ NaveenPatnaik ರಾಜಕಾರಣಕ್ಕೆ ಬರಲಿಲ್ಲ. NaveenPatnaik ರಾಜಕಾರಣದಲ್ಲಿದ್ದಷ್ಟು ದಿವಸವೂ ಎಲ್ಲಿಯೂ ತಮ್ಮ ಕುಟುಂಬದವ್ರನ್ನ ಕರ್ಕೊಂಬಂದು ಉತ್ತರಾಧಿಕಾರಿಗಳನ್ನು ಮಾಡಲಿಲ್ಲ. ಎಂಥ ಸೋಲು, ಹೀನಾತಿ ಹೀನ ಸೋಲನ್ನು ಅನುಭವಿಸ್ತು. 21 ಸೀಟಲ್ಲಿ 20 ಜನ ಭಾರತೀಯ ಜನತಾ ಪಕ್ಷದವ್ರು ಗೆಲ್ತಾರೆ, ಒಂದು ಸೀಟ್ ಕಾಂಗ್ರೆಸ್ಗೆ ಹೋಗುತ್ತೆ ಲೋಕಸಭಾ ಚುನಾವಣೆಯಲ್ಲಿ ಮೊನ್ನೆ. ಎಂಥವರೇ ಆದರೂ ಸೋತು ಹೋಗ್ಬಿಡ್ಬೇಕು, ಮಾನಸಿಕವಾಗಿ ಕುಗ್ಗಿ ಹೋಗಬೇಕು. ಸರ್ಕಾರ ಹೊರಟು ಹೋಗುತ್ತೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋಲ್ತಾರೆ, ಪ್ರಚಂಡ ಬಹುಮತದಿಂದ ಭಾರತೀಯ ಜನತಾ ಪಕ್ಷ ಗೆಲ್ಲತ್ತೆ. ಮೊದಲು ಮಾಡಿದ ಕೆಲಸ ಏನು ಗೊತ್ತಾ NaveenPatnaik? ಹೊಸ ಮುಖ್ಯಮಂತ್ರಿಯನ್ನು ಯಾರು ಆಯ್ಕೆ ಮಾಡಿದ್ರಲ್ಲ ಮೋಹನ್ ಚರಣ್ ಮಾಂಝಿ, ಅವರನ್ನು ಅಭಿನಂದಿಸುವ ಕೆಲಸವನ್ನು ಮಾಡ್ತಾರೆ. ಎಂಥ ದೊಡ್ಡ ವ್ಯಕ್ತಿತ್ವ ನೋಡಿ, ಆದರ್ಶವಾದಂಥ ವ್ಯಕ್ತಿತ್ವ. ಅವ್ರನ್ನ ಅಭಿನಂದಿಸ್ತಾರೆ, ಈ ರಾಜ್ಯವನ್ನು ಮುನ್ನಡೆಸಿ ನೀವು, ನಿಮಗೆ ಜನಾದೇಶ ಬಂದಿದೆ ಅಂತ. ಇದಕ್ಕೆ ವ್ಯತಿರಿಕ್ತವಾಗಿ ಇನ್ನೊಂದು ಘಟನೆಯನ್ನು ಹೇಳ್ತೇನೆ. ನರೇಂದ್ರ ಮೋದಿಯವರು 240 ಸ್ಥಾನಗಳನ್ನು ತಮ್ಮ ಪಕ್ಷಕ್ಕೆ ತೆಗೆದುಕೊಂಡು 300 ಸ್ಥಾನಗಳನ್ನು ಮೈತ್ರಿ ಪಕ್ಷದಿಂದ ತೆಗೆದುಕೊಂಡು ಭಾರತದಲ್ಲಿ ಪ್ರಧಾನಮಂತ್ರಿಯಾಗಿ ಚುನಾಯಿತರಾಗ್ತಾರೆ. ಅದು ಇಡೀ ದೇಶದ ಜನ ಕೊಟ್ಟಂಥ ವರ್ಡಿಕ್ಟ್, ಜನಾದೇಶ, ಮ್ಯಾಂಡೇಟು. ಆದರೆ ಗಾಂಧಿ ಕುಟುಂಬದ ಒಬ್ಬರೇ ಒಬ್ಬರು ಅವ್ರನ್ನ ಅಭಿನಂದಿಸಲಿಕ್ಕೆ ಹೋಗೋದಿಲ್ಲ. ಸೋನಿಯಾ ಗಾಂಧಿ ಹೋಗೋದಿಲ್ಲ, ರಾಹುಲ್ ಗಾಂಧಿ ಹೋಗೋದಿಲ್ಲ, ಪ್ರಿಯಾಂಕಾ ವಾಡ್ರಾ ಅಭಿನಂದಿಸೋದಿಲ್ಲ. ಹೋಗೋದು ಬೇಡ, ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಒಂದು ಅಭಿನಂದಿಸಿ ಒಂದು ಟ್ವೀಟ್ ಮಾಡೋದಿಲ್ಲ. ಅವರಷ್ಟೇ ಅಲ್ಲ, ಅವರು ಕಾಂಗ್ರೆಸ್ ಪಕ್ಷದವರು ಯಾರು ಮಾಡೋದಿಲ್ಲ. ನಾಮಿಕೆ ವಾಸ್ತೆ ಮಲ್ಲಿಕಾರ್ಜುನ ಮುತ್ಯ ಹೋಗಿರ್ತಾರೆ. ಅವ್ರು ಹೆಂಗೆ ಹೋಗಿದ್ರು ಅಂತ ಬೇಕಾದ ಸಲ ಹೇಳಿದ್ದೀನಿ, ಚರ್ವಿತ ಚರ್ವಣ ಬೇಡ. ಅಷ್ಟೇ ಅಲ್ಲ, ಅವ್ರು ಮ್ಯಾಂಡೇಟ್ ತೆಗೆದುಕೊಂಡು ಪ್ರಧಾನಮಂತ್ರಿ ಆಗಿದ್ದಾರಂತೆ ಈ ಕ್ಷಣಕ್ಕೂ ಒಪ್ಪಲಿಕ್ಕೆ ಕಾಂಗ್ರೆಸ್ನವರು ಸಿದ್ಧರಿಲ್ಲ. ಏಕ್ ತಿಹಾಯಿ ಪ್ರಧಾನಮಂತ್ರಿ ಅಂತ ಮಾತಾಡ್ತಾನೆ ಜಯರಾಮ್ ರಮೇಶ್. ಏನಾದರೂ ಮಾನ ಮರ್ಯಾದೆ ಇದೆಯಾ ಇವರಿಗೆ? ಇದೇ ದೇಶದ ಜನ ಇದೇ ಕಾಂಗ್ರೆಸ್ ಪಕ್ಷಕ್ಕೆ 3 ಸಲ ಸೋಲಿಸಿದೆ. ಇದೇ ದೇಶದ ಜನ 99 ಸೀಟ್ ರೀ, ಎಲ್ಲಿ 543, ಎಲ್ಲಿ 99, 1/5. ಆದರೆ ನಾವು ಗೆದ್ದಿದ್ದೇವೆ ಅನ್ನುವಂಥ ಭ್ರಮೆ. ಸಂಸತ್ತಿನಲ್ಲಿ ಸಂಸದೀಯ ನಡವಳಿಕೆ ಹೇಗಿರಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇರಲಾರ್ದಂಥ ಜನ ಬಾಯಿಗೆ ಬಂದ ಹಾಗೆ ಮಾತಾಡೋದು. ನರೇಂದ್ರ ಮೋದಿಯವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ಬಹುಶಃ ಒಬ್ಬ ಚಾಯ್ ಮಾರೋನು ಈ ರೀತಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಅದು ಶಿವನ ಇಚ್ಛೆ ಇರಬೇಕು. ಶಿವನ ಇಚ್ಛೆ ಇಲ್ಲದೆ ನಮ್ಮಂಥವ್ರು ಪ್ರಧಾನಮಂತ್ರಿ ಆಗ್ತೀವಿ ಅಂತ ಕಲ್ಪನೆ ಮಾಡೋಕ್ಕೆ ಸಾಧ್ಯವ ಅಂತ ಆಪ್ಕೆ ಅದಾಲತ್ತಲ್ಲಿ ರಜತ್ ಶರ್ಮಾ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದವರು. ಯಾರಾದರೂ ಹೇಳುವಂಥ ಮಾತು, ಯಾರು ಭಾರತ ದೇಶದಲ್ಲಿ ಹಿಂದೂ ಧರ್ಮವನ್ನು ನಂಬಿಕೊಂಡಿದ್ದಾರೋ, ಯಾರು ಈ ದೇವರ ಆಸ್ತಿಕರಾಗಿದ್ದೇವೋ, ಯಾರು ಶ್ರದ್ಧೆಯನ್ನು ಇಟ್ಕೊಂಡಿದ್ದೀವೋ ಶಿವನಲ್ಲಿ, ಅವ್ರು ಹೇಳುವಂಥ ಮಾತು ದೇವ್ರು ಕೊಟ್ಟಂಥದ್ರೆ ಇದು ನಮ್ದೇನಿದೆ ಇದರಲ್ಲಿ ಅಂತ ನಾವು ಹೇಳ್ತೀವಿ. ಅದನ್ನು ಹೇಗೆ ಬಳಸ್ಕೋತಾ ಇದ್ದಾರೆ ಕಾಂಗ್ರೆಸ್ನವ್ರು ಅಂದರೆ, he is not a biological child ಅಂತ, ಬಯಾಲಜಿಕಲಿ ಹುಟ್ಟಿಲ್ಲ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ ಅಂತ ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಹೇಳ್ತಾರೆ ರೀ. ಸಂಸತ್ತಿನಲ್ಲಿ ಹೇಳಿದ ಮಾತು, ಬಯಾಲಜಿಕಲಿ ಹುಟ್ಟಿಲ್ಲ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ. ಅವ್ರು ಹೇಳಿದ್ದು ಶಿವನ ಇಚ್ಛೆ, ಶಿವನ ಏನು ಹೇಳಿದಾನೆ ಅದ್ರ ಪ್ರಕಾರ ಸೇವೆ ಮಾಡಲಿಕ್ಕೆ ನಾನು ಕಳಿಸಿದ್ದಾನೆ, ಶಿವನಿಂದ ಉದ್ಭವ ಆಗಿದ್ದು ನಾನು ಅಂತ. ಹೌದಲ್ವ, ಎಲ್ಲರೂ ನಾವು ದೇವರಿಂದ ತಾನೇ ಆಗೋದು. ಅಂದರೆ ಆ ಅಲೌಕಿಕವಾದಂಥ ಆಲೋಚನೆ ಯಾರಿಗಿರೋದಿಲ್ವೋ, ಅದು ಯಾರಿಗೆ ಅರ್ಥ ಆಗೋದಿಲ್ವೋ ಅವರು ಈ ರೀತಿ ಅದನ್ನ ಇಂಟರ್ಪ್ರಿಟೇಷನ್ ಮಾಡ್ತಾರೆ. ಅಷ್ಟೇ ಅಲ್ಲ, ಹೀನಾತಿ ಹೀನವಾಗಿ ಸಂಸತ್ತಿನಲ್ಲಿ ಇವರು ಮಾತಾಡ್ತಾರೆ. ಇನ್ನೊಂದು ಘಟನೆಯನ್ನು ಹೇಳ್ಬಿಡ್ತೀನಿ, ಇವ್ರ ಬಗ್ಗೆ ಮಾತಾಡೋದು ಭಾಳ ಜಾಸ್ತಿ ಆಯಿತು, ಬೇಜಾರು ನನಗೆ. ಅಲ್ಲಿ ರಿಷಿ ಸುನಕ್ 100 ಚಿಲ್ಲರೆ ಸ್ಥಾನ ತೆಗೆದುಕೊಂಡು ಹೀನಾಯವಾಗಿ ಸೋಲ್ತಾರೆ. ಎದುರುಗಡೆ ಕೀರ್ ಸ್ಟಾರ್ಮರ್ ಅನ್ನೋ ಪ್ರಧಾನಮಂತ್ರಿ ಆಗ್ತಾರೆ UKನಲ್ಲಿ, ಯುನೈಟೆಡ್ ಕಿಂಗ್ಡಮಲ್ಲಿ. 400 ಚಿಲ್ಲರೆ ಸ್ಥಾನಗಳು ಅವ್ರಿಗೆ, ಲೇಬರ್ ಪಾರ್ಟಿಗೆ. ಇವರಿಗೆ 100 ಚಿಲ್ಲರೆ ಸ್ಥಾನ. ಮೊಟ್ಟ ಮೊದಲ ಕೆಲಸ ರಿಷಿ ಸುನಕ್ ಮಾಡಿದ್ದೇನೆ ಹೇಳಿ, ಕೀರ್ ಸ್ಟಾರ್ಮರ್ ಅವ್ರನ್ನ ಅಭಿನಂದಿಸಿದ್ದು. ನಿಮಗೆ ಹಾರ್ದಿಕವಾದ ಅಭಿನಂದನೆಗಳು, ಯುನೈಟೆಡ್ ಕಿಂಗ್ಡಮನ್ನು ಮುನ್ನಡೆಸಲಿಕ್ಕೆ ಇಲ್ಲಿಯ ಜನ ನಿಮಗೆ ಜನಾದೇಶ ಕೊಟ್ಟಿದ್ದಾರೆ, ನಿಮಗೆ ಒಳ್ಳೆಯದಾಗಲಿ ಅಂತ. ನಂಬರ್ 1. ಎರಡನೆಯದು, ಅವರ ಪ್ರಧಾನಮಂತ್ರಿ ನಿವಾಸ 10 ಡೌನಿಂಗ್ ಸ್ಟ್ರೀಟ್ ತಕ್ಷಣದಲ್ಲಿ ಮನೆಯನ್ನು ಖಾಲಿ ಮಾಡ್ತಾರೆ.
ತಕ್ಷಣದಲ್ಲಿ ನೋಟಿಸ್ ಕೊಡಿಸ್ಕೊಳ್ಳೋದಿಲ್ಲ, 6 ತಿಂಗಳಾದ್ಮೇಲೆ ಬಿಡ್ತೀನಿ, ನನಗೆ ಬೇರೆ ಮನೆಗಳೇ ಇಲ್ಲ ಅಂತ ಸುಳ್ಳು ಹೇಳೋದಿಲ್ಲ, ನಾನು ದಿಕ್ಕೆಟ್ಟವನು ಅಂತ ಹೇಳೋದಿಲ್ಲ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಯಾವಾಗ ಅನರ್ಹ ಆದರು ರಾಹುಲ್ ಗಾಂಧಿ, ಆ ಕ್ಷಣದಲ್ಲಿ ಆತ ಮನೆಯನ್ನು ಖಾಲಿ ಮಾಡಬೇಕಾಗಿತ್ತು. ಇವ್ರಿಗೇನು ಆಸ್ತಿ ಕಡಿಮೆ ಏನ್ರಿ ಭಾರತ ದೇಶದಲ್ಲಿ? ಎಲ್ಲಿ ಬೇಕಾದರೂ ಉಳ್ಕೋಬೋದು, ಅಷ್ಟು ಆಸ್ತಿಗಳಿದ್ದಾವೆ. ಒಂದೇ ಒಂದು ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಇವ್ರಿಗೆ 5,000 ಕೋಟಿ ಆಸ್ತಿ ಅಂತ ಒಂದು ಪ್ರಕರಣದಲ್ಲಿ, ಇನ್ನೂ ಅಗಸ್ಟಾ ವೆಸ್ಟ್ಲ್ಯಾಂಡ್ ಓಪನ್ ಆಗಿಲ್ಲ. ಈತ ಕ್ವಾರ್ಟರ್ಸ್ ಖಾಲಿ ಮಾಡುವಂಥ ನೋಟಿಸ್ ಕೊಟ್ಟದ್ದಕ್ಕೆ ಅದನ್ನೊಂದು ದೊಡ್ಡ ಸೀನ್ ಮಾಡಿ ಸ್ಟಾಫ್ ಕೈಗೆ ಕೀ ಕೊಡೋದನ್ನು ಫೋಟೋ ತೆಗೆಸ್ತಾರೆ. ನನ್ನ ವಿರುದ್ಧ ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಇದೆ, ನನ್ನನ್ನು ಮನೆ ಖಾಲಿ ಮಾಡಿಸಿದ್ದಾರೆ, ನಾ ಎಲ್ಲಿ ಹೋಗ್ಬೇಕು, ನನ್ನ ತಾಯಿ ಮನೆಗೆ ಹೋಗ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ. ಇಂಥವರು ಈ ದೇಶದ ಪ್ರಧಾನಿ ಆಗಬೇಕಾ? ಇವತ್ತು ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ನವೀನ್ ಪಟ್ನಾಯಕ್ನಂಥವರು ಈ ದೇಶದಲ್ಲಿ ಇನ್ನೂ ಇದ್ದಾರೆ ಮತ್ತು ಆ ರೀತಿಯ ರಾಜಕಾರಣಕ್ಕೆ ಬೆಲೆ ಬರಬೇಕಾದಂಥ ಅಗತ್ಯತೆ ಈ ಕ್ಷಣದಲ್ಲಿದೆ. ನಿಕೃಷ್ಟ ಜನರಿಗಿಂತ ಮಾತನಾಡುವುದಕ್ಕಿಂತ ಒಳ್ಳೆಯ ಜನರ ಬಗ್ಗೆ ಮಾತಾಡೋಣ ಅನ್ನುವಂಥ ಕಾರಣಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.